ಹೊರಟೋಗಿದ್ದಾಳೆ. ಇದ್ರ ಬಗ್ಗೆ ನಮ್ಮಲ್ಲಿ ಗಮನ ಕೊಟ್ಟರು. ನಾವು CCTV ಎಲ್ಲ ಚೆಕ್ ಮಾಡಿದಾಗ ಅವಳು ಗೋಲ್ಡನ್ ಎತ್ಕೊಂಡು ಏನೋ ಕೈಲಿ ಹಿಡ್ಕೊಂಡು ಹೋಗ್ತಾ ಇರೋದು ವಿಷಯ ಗೊತ್ತಾಯಿತು. ಸರಿ, ಈಕೆನ ಪತ್ತೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಆಕೆ ಕಾರ್ಡ್ ಡೀಟೇಲ್ಸ್ ತಗೊಂಡು ಅವ್ರು ಯಾರ್ಯಾರಿಗೆ ಟಚ್ ಇಲ್ಲಿದ್ದಾರೆ ಅಂತೇಳಿ ಅವರು ಆ್ಯಕ್ಚುಲಿ ಮೈಲಾಪುರದ ಒಂದು ನಮ್ಮ ಚೀಮನಹಳ್ಳಿ ಮಂಜುನವರು ತೋಟದಲ್ಲಿ ಕೆಲಸ ಮಾಡ್ತಾಯಿದ್ರು. ಅದೇ ತೋಟದಲ್ಲಿ ಮೈಲಾಪುರದ ಗ್ರಾಮದ ಮಂಜುನಾಥ್ ಅನ್ನೋರು ಕೆಲಸ ಮಾಡ್ತಾಯಿದ್ರು. ಸೊ ಅವರು ಇಬ್ಬರೂ ತುಂಬ ಕ್ಲೋಸ್ ಆಗಿದ್ರು ಅಂತೇಳಿ ಮೇಲ್ನೋಟಕ್ಕೆ ಮಾಹಿತಿ ಬಂದಿತ್ತು. ಈ ವಿಚಾರವಾಗಿ ನಮ್ಮ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ಸಿಬ್ಬಂದಿಯವರು ಆಕೆನ ಕಾರ್ಡ್ ಲಿಸ್ಟ್ ತಗೊಂಡು ಯಾರು ಜಾಸ್ತಿ ಲಿಂಕ್ ಇದ್ದಾರೆ ಅನ್ನೋ ವಿಚಾರದಲ್ಲಿ ಅವ್ರನ್ನ ಕರ್ಕೊಬಂದ್ಬಿಟ್ಟು ಎನ್ಕ್ವೈರಿ ಮಾಡಿದ್ದಾರೆ. ಎನ್ಕ್ವೈರಿ ಮಾಡಿ ಅವ್ರನ್ನ ಬಿಟ್ಟು ಕಳಿಸಿದ್ದಾರೆ. ಬಿಟ್ಟು ಆಯಿತು, ವಿಚಾರಣೆ ಮಾಡಿ ಪತ್ತೆ ಆದರೆ ಕರ್ಕೊಬರ್ತೀನಿ ಸರ್ ಅಂತೇಳಿ ಬಿಟ್ಕೊಂಡಿದ್ದಾರೆ. ಅದಾದ ಒಂದು 3-4 ದಿವಸಕ್ಕೆ ಆತ ಏನು ಉದ್ದೇಶಕ್ಕೆ ಅಂತ ಗೊತ್ತಿಲ್ಲ, ಆತ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಈ ವಿಚಾರವಾಗಿ ಅವ್ರ ಸಿಬ್ಬಂದಿ, ಅವರ ಪಾಲಕರು ಬಂದ್ಬಿಟ್ಟು, ಸರ್ ಹಿಂಗೆ ಬೈಯಕ್ಕೆ ನಾವು ಮಾಡ್ಕೊಬಿಟ್ಟಿದ್ದಾರೆ ಸರ್, ಹಿಂಗೆ ಸೂಸೈಡ್ ಮಾಡ್ಕೊಬಿಟ್ಟಿದ್ದಾರೆ ಅಂತೇಳಿ ಸ್ವಲ್ಪ ಅಲಿಗೇಷನ್ಸ್ ಮಾಡ್ತಾಯಿದ್ರು. ಆಮೇಲೆ ಅವರೆಲ್ಲ ಕರೆದು ಈಗೆಲ್ಲ ಮನವರಿಕೆ ಮಾಡಿಕೊಟ್ವಿ. ನೋಡಮ್ಮ, ನಮ್ಮದು ಪೊಲೀಸ್ ಕಡೆಯಿಂದ ಏನೂ ಸಮಸ್ಯೆ ಇಲ್ಲ, ನಾವು ಕರೆಕ್ಟಾಗಿ ಪ್ರಾಮಾಣಿಕವಾಗಿ ಎನ್ಕ್ವೈರಿ ಮಾಡಿದ್ದೀವಿ. ನಿಮ್ಗೆ ಆ ಥರ ಏನಾದ್ರು ಯಾರ ಮೇಲಾದರೂ ಡೌಟ್ಸ್ ಇದ್ದರೆ, ಅನುಮಾನ ಇದ್ದರೆ ನೀವು ಕಂಪ್ಲೇಂಟ್ ಕೊಡಿ, ಅವ್ರ ಮೇಲೆ ನಾವು ಕ್ರಮ ತಗೋತೀವಿ ಅಂತ ಹೇಳಿದ್ರು. ಇದ್ರ ಬಗ್ಗೆ ಮೇಲಧಿಕಾರಿಗಳಿಗೂ ಅರ್ಜಿ ಕೊಟ್ಟಿದ್ದಾರೆ. ಈಗ ಅದನ್ನು ಎನ್ಕ್ವೈರಿ ಮಾಡೋಣ ಅಂತ ಹೇಳಿದ್ವಿ. ಇವತ್ತು ನಾನು ಕರೆಸಿ ಅವರೆಲ್ಲರೂ ಮಾತಾಡಿದೆ, ಆಯಿತು ಅಂತೇಳಿ ಇವತ್ತು PM ನಡೀತಾ ಇದೆ. PM ನಡೀತಿದೆ, ಅದು ಮುಗಿಸ್ಕೊಡ್ತೀವಿ ಸರ್ ಅಂತ ಹೇಳಿದ್ದಾರೆ. ಅದನ್ನು ಸಂಬಂಧಪಟ್ಟ ಲೀಡರ್ಗಳು ಬಂದಿದ್ದರು, ಅವರು ಲೋಕಲ್ ಲೀಡರ್ಗಳು ಬಂದು ಸರ್ ನಾವೆಲ್ಲ ಸಹಾಯ ಮಾಡ್ತೀವಿ, ಅವ್ರ ಕುಟುಂಬಕ್ಕೆ ತುಂಬ ಬಡತನ ಇದೆ ಅಂತೇಳಿ ಹೇಳ್ತಾಯಿದ್ರು. ಸರಿ, ನಿಮ್ಮ ಲೆವೆಲಲ್ಲಿ ಏನು ಮುಗಿಸ್ಕೊತೀರೋ ಮುಗಿಸ್ಕೊಳ್ಳಿ, ನಮ್ಮ ಕಾನೂನು ವ್ಯಾಪ್ತಿನಲ್ಲಿ ಏನು ಎನ್ಕ್ವೈರಿ ಮಾಡಬೇಕು, ಎಲ್ಲಿ ವ್ಯತ್ಯಾಸ ಆಗಿದೆ, ಆತನಿಗೆ ಯಾರನ್ನು ಎದುರಿಸಿದಾರಾ ಏನು ಅಂತ ವಿಚಾರಣೆ ಮಾಡ್ತೀವಿ ಅಂತ ಹೇಳಿ ಮನವರಿಕೆ ಮಾಡಿದ್ದೀವಿ. ಸಹಜವಾಗಿ ಒಂದು ಕಂಪ್ಲೇಂಟ್ ಬಂದಮೇಲೆ, ಈಗ ನಾವು ಕಂಪ್ಲೇಂಟ್ ಬಂದಮೇಲೆ ಯಾರು ಆಪೋಸಿಟ್ ಇದ್ದರೆ ಅವ್ರು ಕರೆದು ಎನ್ಕ್ವೈರಿ ಮಾಡಲೇಬೇಕು. ನಾವು ಯಾವುದೇ ರೀತಿ ಟಾರ್ಚರ್ ಏನು ಕೊಟ್ಟಿರೋದಿಲ್ಲ, ಎನ್ಕ್ವೈರಿ ಮಾಡಿರ್ತೀವಿ. ಸೊ ಅದು ಅವರು ಎದುರ್ಕೊಂಡು ಮಾಡ್ಕೊಂಡಂಥದ್ದು. ಅವ್ರಿಗೆ ಅವಾಗ ನಾವು ಮನವರಿಕೆ ಮಾಡಿಕೊಟ್ಟಿವಿ, ನೋಡಮ್ಮ ನಾವು ಈ ರೀತಿ ಈ ರೀತಿ ಈ ಥರ ನಾವು ಮಾಡಿದ್ದೀವಿ ಅಂಥದ್ದಲ್ಲಿ ನೀವು ಆ ಥರ ಮಿಸ್ಟೇಕ್ ಮಾಡ್ಕೊಳ್ಳೋದು ತಪ್ಪು ಅಂತೆಲ್ಲ ಹೇಳಿದ್ವಿ. ಕೆಲವರು ಕೆಲವೊಂದು ಒತ್ತಡದ ಗುಂಪುಗಳು ಅಂತ ಕೇಳ್ತೀವಿ, ಅವ್ರಿಗೆ ಎತ್ಕಟ್ಟೋದು, ಅವ್ರಿಗೆಲ್ಲ ಪೊಲೀಸ್ ಬಗ್ಗೆ ವಿರುದ್ಧವಾಗಿ ಮಾತಾಡಿ ಅಂತ ಹೇಳೋಂತಕ್ಕಂಥದ್ದೆಲ್ಲ ಇದೆ. ಇವತ್ತು ಕೆಲವರು ಹೇಳಿದ್ದಾರೆ, ಅವ್ರು ಯಾರು ಹೇಳಿದಾರೆ ಅಂತಲೂ ನಮಗೆ ಮಾಹಿತಿ ಬಂತು. ಅವರೇನೋ ಅವ್ರ ಸ್ವಾರ್ಥ ಕೇಳಿರ್ಬೋದನ್ನೋ ಗೊತ್ತಿಲ್ಲ, ಬಟ್ ಎಲ್ಲ ಸ್ಥಳೀಯ ಮುಖಂಡರುಗಳು ನಮ್ಮ ಬಗ್ಗೆ ಎಲ್ಲ ಗೊತ್ತಿದೆ, ಪೊಲೀಸ್ ಸ್ಟೇಷನ್ ಬಗ್ಗೆ ಅವರೆಲ್ಲ ಸಹಕಾರ ಕೊಟ್ಟು ಇಲ್ಲ ಇಲ್ಲ ಪೊಲೀಸ್ ಕಡೆಯಿಂದ ಯಾವುದೇ ಸಮಸ್ಯೆ ಇಲ್ಲ, ಬಟ್ ಆ ಥರ ಇದ್ದರೆ ಅವ್ರು ಎನ್ಕ್ವೈರಿ ಮಾಡ್ತಾರೆ, ನಾವು ಒಂದು ದೂರು ಕೊಡೋಣ ಅಂತ ಹೇಳಿ ಒಂದು ದೂರು ಕೊಟ್ಟಿದ್ದಾರೆ, ಅದನ್ನು ಎನ್ಕ್ವೈರಿ ಮಾಡೋಣ ಅಂತ ಇದ್ದೀವಿ ಅಷ್ಟೆ.
ಸರ್, ಈಗ ಪೊಲೀಸ್ ಇವರು ನಮ್ಮ ಅಂಬರೀಷ್ ಅವ್ರು ಮತ್ತೆ ಮತ್ತೆ ಮಹಾಂತೇಶ್ ಅವ್ರ ಬಗ್ಗೆ ತುಂಬ ಒಂದು ಆರೋಪ ಮಾಡಿದ್ರು, ಹೆಣ್ಮಕ್ಳಾಗಿರ್ಬೋದು ಅಥವಾ ಫ್ಯಾಮಿಲಿ ಆಗಿರ್ಬೋದು.
ಈಗ ಸ್ಟೇಷನ್ ಇರ್ತಕ್ಕಂಥ ಒಬ್ಬ ಠಾಣಾಧಿಕಾರಿ ಇನ್ಸ್ಪೆಕ್ಟರ್ ಏನು ಮಾಡ್ತಾರೆ, ಯಾರಿಗೆ ಅವ್ರಿಗೆ ಲಿಂಕ್ ಇದೆ ಅಂತೇಳಿ ಅನಲೈಸ್ ಮಾಡಿದಾಗ ನಾವು ಇಂಥವ್ರು ಕರ್ಕೊಂಬಂದು ಎನ್ಕ್ವೈರಿ ಮಾಡಪ್ಪ ಅಂತ ನಾವು ಹೇಳಿರ್ತೀವಿ. ನಾವು ಡಿಪಾರ್ಟ್ಮೆಂಟಲ್ಲಿ ಇನ್ಸ್ಪೆಕ್ಟರ್ ಹೇಳಿದ್ಮೇಲೆ ಅವ್ರು ಪೊಲೀಸರು ಹೋಗಿ ಅವ್ರು ಮಾಡಿರ್ತಾರೆ. ಏನು ಮಾಡಿದ್ದಾರೆ ನೋಡಪ್ಪ, ಅವನೇನೋ ಹುಡುಗಿ ನೀನು ಅವ್ರ ಜೊತೆ ಲಿಂಕ್ ಇದೆಯಾ, ಜಾಸ್ತಿ ನೀನೇ ಕಾಂಟ್ಯಾಕ್ಟ್ ಇರ್ತಕ್ಕಂಥದ್ದು ನೋಡಿ, ಅವ್ರನ್ನ ಏನಾರು ಹುಡುಕಿ ಪತ್ತೆ ಮಾಡಿ ಈ ಥರ ಎಲ್ಲ ಮಾಡಿದಾಳೆ, ನಿಂದೇನಾರು ಪಾತ್ರ ಇದೆ ಅಂತ ಕೇಳೋ ಸಹಜ ಇದೆ. ನಾವು ಎನ್ಕ್ವೈರಿನೇ ಮಾಡಬಾರ್ದು ಅಂತಂದರೆ ತಪ್ಪಾಗುತ್ತೆ. ಆಮೇಲೆ ನಾವು ನಾಯಕ್ ಈಗ ಅವ್ರು ಕೇಳ್ತಾ ಇದ್ದಾರೆ, ಈಗ ಅಶ್ವಿನಿ ನಳ್ಳು ಮಿಸ್ಸಿಂಗ್ ಆಗಲ್ಲ ಒಂದು ವಾರ ಆಯಿತು, ಈಗ ಎಲ್ಲೋಗಿದ್ದಾಳೆ ಸರ್, ಈಗ ನಮಗೆ ಪತ್ತೆ ಮಾಡಿಕೊಡಿ ಅಂತೇಳಿ ಈಗ ನಮ್ಮನ್ನು ಕೇಳ್ತಾ ಇದ್ದಾರೆ. ನಾವು ಯಾವ ಆಧಾರದ ಮೇಲೆ ಪತ್ತೆ ಮಾಡಬೇಕು? ಟೆಕ್ನಿಕಲಿನೇ ನಾವು ಹೋಗಬೇಕು. ಯಾರ ಜೊತೆ ಯಾರ್ಯಾರು ಲಿಂಕ್ ಇದೆ, ಮೊಬೈಲ್ ಕಾರ್ಡ್ ಲಿಸ್ಟ್ ತಗೊಂಡು ಅವ್ರ ಜೊತೆ ಯಾರ್ಯಾರು ಲಿಂಕ್ ಇದೆ ಅದನ್ನೆಲ್ಲ ಅನಲೈಸ್ ಮಾಡಬೇಕು. ಯಾರು ಹೆಚ್ಚುವರಿ ಜಾಸ್ತಿ ಲಿಂಕ್ ಇದೆ, ಹೋದಾಗ ಯಾರು ಹೆಚ್ಚು ಆಕೆ ಹೋದ್ಲಲ್ಲ ಮಿಸ್ಸಿಂಗ್ ಆದಾಗ ಯಾರ ಜೊತೆ ಲಿಂಕ್ ಇಟ್ಕೊಂಡಿದ್ಲು ಅನ್ನೋದ್ರ ಬಗ್ಗೆ ವಿಚಾರಣೆ ಮಾಡಬೇಕು. ನಾವು ಪೊಲೀಸವರು ಕೇಳೋದೇ ತಪ್ಪು ಅಂತಂದರೆ ನಾವು ತನಿಖೆ ಮಾಡೋದು ಹೆಂಗೆ?
ನಾವೇನಾದ್ರು ಟಾರ್ಚರ್ ಕೊಟ್ಟಿದ್ರೆ ಹೇಳ್ಬೋದು, ಮತ್ತೆ ಯಾಕೆ ನಾವು ಅವತ್ತು 4 ಗಂಟೆ ಕರ್ಕೊಬಂದು ಸಂಜೆ 8 ಗಂಟೆಗೆ ಬಿಟ್ಟು ಕಳಿಸಿದ್ವಿ? ಆ ಥರ ಇದ್ರೆ ಹೇಳ್ಬೋದು, ಅವರೇ ಬಿಡಿಸ್ಕೊಂಡು ಹೋದರು. ತದನಂತರ ಲೀಡರ್ಗಳೇ ಬಂದು ಸರ್ ನಾವು ವಿಚಾರಣೆ ಮಾಡ್ತಿದ್ದೀವಿ ಸರ್, ಅವನೇನು ಹೇಳ್ತಾ ಇಲ್ಲ ಸರ್ ಅಂತಂದ್ರೆ, ಆಯಿತು ನೋಡಿ ವಿಚಾರಣೆ ಮಾಡಿ ಅಂತ ನಮ್ಮ ಇಲಾಖೆ ಅಧಿಕಾರಿಗಳು ಹೇಳಿದ್ದಾರೆ. ಇದು ರಿಯಾಲಿಟಿ. ಇದು
ಸರ್, ಈಗ ನಾಪತ್ತೆ ಆಗಿರೋ ಮಹಿಳೆ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದೆ ಸರ್?
ಪತ್ತೆ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ಎಲ್ಲ ಕಡೆಯೂ ಹುಡುಕ್ತಾ ಇದ್ದೀವಿ, ಎಲ್ಲ ಥರದ್ದು ಟೆಕ್ನಿಕಲಿ ಏನು ಹೋಗಬೇಕೋ ಅವ್ರ ಮೊಬೈಲ್ ಕಾರ್ಡ್ ಡೀಟೇಲ್ಸು ಮತ್ತು ಅವ್ರ ಫ್ರೆಂಡ್ಸು, ಅವ್ರ ಸ್ವಂತ ರಿಲೇಷನ್ಸು ಎಲ್ಲ ವಿಚಾರಣೆ ಮಾಡ್ತಾಯಿದ್ವಿ. ತಕ್ಷಣಕ್ಕೆ ಏನೂ ಕ್ಲೂ ಸಿಗ್ತಾ ಇಲ್ಲ, ವಿಚಾರಣೆ ಮಾಡ್ತಾಯಿದ್ವಿ, ಎನ್ಕ್ವೈರಿ ಮಾಡ್ತಾಯಿದ್ವಿ.
Okay sir, thank you.
Thank you.